ಅಯ್ಯೋ ನಮಸ್ಕಾರ, welcome to my vlog. ಇವತ್ತು ಮಧ್ಯಾಹ್ನ ನನ್ನ ತಂಗಿ ಹಾಗೆ ಸುಮ್ಮನೆ ಎಲ್ಲಾದರೂ ಹೊರಗೆ ಹೋಗೋಣ, ಮಂತ್ರಾಲಯಕ್ಕೆ ಯಾವಾಗ ಹೋಗೋದು ಅಂತ ಕೇಳಿದ್ಲು. ನಾನು ಇವತ್ತೇ ಹೋಗೋಣ ನಡಿ ಅಂತ ಅಂದೆ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೊರಟಿದ್ದೀವಿ ನಾನು ಮತ್ತು ಪೂಜಾ. ಆ್ಯಂಡ್ vlog ಮಾಡೋಣ ಅಂತ ಅಂದ್ಕೊಂಡೆ, ನನ್ನ ಡೇ ಹೇಗಿರುತ್ತೆ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು and I'm really very excited. So ಬನ್ನಿ ನೀವು ನನ್ನ ಜೊತೆಯಲ್ಲಿ ಹೇಗಿರುತ್ತೆ ಇವತ್ತಿನ ದಿನ ಅಂತ ನೋಡೋಣ. ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಇದು ಟ್ರೈನ್ ಅವೈಲೇಬಲ್ ಇತ್ತು. ಸೊ ಇವಾಗ 11:45ಗೆ ಟ್ರೈನ್ ಇದೆ ರಾತ್ರಿ. ಅಲ್ಲಿ ಅರೌಂಡ್ 8 o'clock reach ಆಗ್ತೀವಿ, 7:30 8 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತು ನನ್ನ ಜರ್ನಿ ಅಂತ. ಇವಾಗ ಊಟಕ್ಕಮ್ಮ ಬಿಸಿ ಬಿಸಿ ಪೀಸ್ ಪಲಾವ್ ಮಾಡಿದ್ದಾರೆ. ಆಲ್ರೆಡಿ 9 o'clock ಆಯಿತು. ಒಂದು 10:30 ಅಷ್ಟರಲ್ಲಿ ಮನೆ ಬಿಡ್ತೀವಿ. ಇವಾಗ 11:45ಗಿದೆ ಟ್ರೈನು. ಸೊ 10:30 ಅಷ್ಟರಲ್ಲಿ ನಾವು ಮನೆ ಬಿಡ್ತೀವಿ. ಯಶವಂತಪುರ ರೈಲ್ವೆ ಸ್ಟೇಷನಿಂದ ಹೋಗ್ತಾ ಇರೋದು ಟ್ರೈನ್ಗೆ. ಯಶವಂತಪುರ ರೈಲ್ವೆ ಸ್ಟೇಷನ್ ಅಂತ ಹೇಳ್ಬಿಟ್ಟು ಯಲಹಂಕಕ್ಕೆ ಬಂದಿದ್ದೀವಿ. ವೇರ್ is my train ಆ್ಯಪಲ್ಲಿ ಪಾರ್ಷಿಯಲಿ ಕ್ಯಾನ್ಸಲ್ಡ್ ಅಂತ ಬಂತು ಟ್ರೈನು. ಸೊ ಸುಮ್ಮನೆ ರಿಸ್ಕ್ ಬೇಡ ಅಂತ ಕ್ಯಾಬ್ ಮಾಡಿಕೊಂಡು ಯಲಹಂಕಕ್ಕೆ ಬಂದಿದ್ದೀವಿ. ತುಂಬ ಅಂದರೆ ತುಂಬಾ ಚಳಿ ಇದೆ. ಆ್ಯಂಡ್ ನಾವು AC ಕೋಚ್ನ ಬುಕ್ ಮಾಡ್ಕೊಂಡಿದ್ದೀವಿ. ನೀವೆಲ್ಲಾದರೂ ನೈಟ್ ಟೈಮ್ ಟ್ರಾವೆಲ್ ಮಾಡ್ತೀರಾ ಅಂದರೆ ನೀಟಾಗಿ ಕವರ್ ಮಾಡಿಕೊಂಡು ಬನ್ನಿ ಹೊರಗೆ, ತುಂಬಾ ಚಳಿ ಇದೆ. ಬೆಡ್ಶೀಟೆಲ್ಲ ಹಿಡ್ಕೊಂಬಂದಿದ್ದೀವಿ, ಟ್ರೈನಲ್ಲೂ ಕೊಡ್ತಾರೆ, ಬಟ್ ನಮ್ಮದು ಪರ್ಸ್ನಲ್ ಇರಲಿ ಅಂತ ಸುಮ್ಮನೆ ರಿಸ್ಕ್ ಯಾಕೆ ಅಂತ ಬೆಡ್ಶೀಟ್ ಇಬ್ಬರು ಹಿಡ್ಕೊಂಬಂದಿದ್ದೀವಿ. ಆ್ಯಂಡ್ ಸ್ವಲ್ಪ ಸ್ನ್ಯಾಕ್ಸ್, ವಾಟರ್ ಬಾಟಲ್, ನಾಳೆಗೆ ಬಟ್ಟೆ, all that. I am really very excited. ಸ್ವಲ್ಪ ಟೆನ್ಷನ್ ಆಯಿತು ಇವಾಗ ಟ್ರೈನ್ ಕ್ಯಾನ್ಸಲ್ ಆಯಿತು ಅದು ಇದು ಅಂತ ಅಂದರೆ ನಮ್ಮ ಮನೆಯಿಂದ ಯಲಹಂಕ ತುಂಬಾ ದೂರ ಆಗುತ್ತೆ. ಸೊ ಸ್ವಲ್ಪ ಟೆನ್ಷನ್ ಆಯಿತು, but we made it in time. Finally train ಬರ್ತಾ ಇದೆ. ಫುಲ್ ಪ್ಯಾಕಾಗಿ ಕೂತ್ಕೊಂಡಿದ್ದೀನಿ, ಸಖತ್ ಚಳಿ ಇದೆ. ಹಾಂ, ಸೊ 12:22ಗೆ ಟ್ರೈನ್ ಬರ್ತಾ ಇದೆ. ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬರ್ತಾ ಇದೆ. ಇವಾಗ ಜಸ್ಟ್ ಟ್ರೈನ್ ಬೋರ್ಡ್ ಮಾಡಿದ್ವಿ, ಮೂವ್ ಆಗ್ತಾ ಇದೆ. ಟೈಮ್ ಎಷ್ಟು? 12:40 I think. 12:40 ಆಯಿತು. ಬೆಳಗ್ಗೆ ಎದ್ದು ಬ್ಯೂಟಿಫುಲ್ ಸನ್ರೈಸ್ ನೋಡಿ ಟ್ರೈನಲ್ಲೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಡ್ಲಿ ವಡೆ ತಿಂದು ಕಾಫಿ ಕುಡಿದ್ವಿ. ಇವಾಗ just Mantralaya railway station reach ಆದ್ವಿ. ಆ್ಯಂಡ್ ಟೈಮ್ ಬಂದು 8:50. 8 o'clock we were suppose to reach, but ಬರೋದು ಸ್ವಲ್ಪ ಡಿಲೇ ಆಯ್ತಲ್ಲ ಟ್ರೈನಲ್ಲಿ ಬೆಂಗಳೂರಲ್ಲಿ. ಸೊ ಇಷ್ಟು ಬೆಳಗ್ಗೆನೂ ತುಂಬ ಜನ ಇದ್ದಾರೆ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ.
ಹಲೋ, Mantralaya ಸ್ಟೇಷನ್ನಲ್ಲಿ ಇವಾಗ ಶೇರ್ ಆಟೋ ಅಲ್ಲಿ ಇಬ್ಬರು ಹೋಗ್ತಾ ಇದ್ದೀವಿ. 50 rupees each charges. Railway ಸ್ಟೇಷನ್ನಿಂದ Mantralaya ದೇವಸ್ಥಾನಕ್ಕೆ 15 ಕಿಲೋಮೀಟರ್ ಏನೋ ಆಗುತ್ತೆ. ನೀವು ರೈಲ್ವೆ ಸ್ಟೇಷನಿಂದ ಹೊರಗೆ ಬರ್ತಿದ್ದಂಗೆ ನಿಮಗೆ ಹಂಡ್ರೆಡ್ಸ್ ಆಫ್ ಶೇರ್ ಆಟೋಗಳು ಕಾಣುತ್ತೆ. ದೇವಸ್ಥಾನಕ್ಕೆ ಹೋಗೋಕ್ಕೆ, ಸುತ್ತಮುತ್ತ ಊರುಗಳಿಗೆ ಹೋಗೋಕ್ಕೆ ಹಲವಾರು ಆಟೋಗಳು ಸಿಗುತ್ತೆ ನಿಮಗೆ. ಒಬ್ಬರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವಾಗ ಜಸ್ಟ್ ನಾವು ರೂಮ್ ಬುಕ್ ಮಾಡಿಕೊಂಡು ಬಂದಿದ್ದೀವಿ ರೂಮ್ಗೆ. ನಾವು ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ರೂಮ್ ಹುಡ್ಕದೇ ಮಾಡಿದ್ದೀವಿ, ಆ ಕಡೆ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಅಂದ್ಕೊಂಡು. ಆ್ಯಂಡ್ ಈ ಪ್ರೈವೇಟ್ ಲಾಡ್ಜ್ಗಳೆಲ್ಲ ಏನಿದೆ ಅಲ್ಲ, ಅವರೆಲ್ಲ ನಿಮಗೆ ಪೀಡಿಸ್ತಾರೆ ಬಂದುಬಿಟ್ಟು. ಪಾಪ ಅವ್ರ ಬಿಸ್ನೆಸ್ ಅದೇನು ಮಾಡೋಕ್ಕಾಗಲ್ಲ. ರೂಮಿದೆ ಬನ್ನಿ, ರೂಮಿದೆ ಬನ್ನಿ, 2,500, 3,000, 3,500 ತನಕ ಹೇಳ್ತಾರೆ. ಸೊ ನೀವು ಆದಷ್ಟು ಆನ್ಲೈನಲ್ಲಿ ಮೊದಲೇ ಬುಕ್ ಮಾಡಿಕೊಂಡು ಬಂದರೆ ಚೆನ್ನಾಗಿ ಕನ್ವೀನಿಯೆಂಟಾಗಿರುತ್ತೆ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಲ್ವ, ಸೊ ನಮಗೆ ರೂಮ್ಸ್ ಅವೈಲೇಬಲ್ ಇದ್ದಿಲ್ಲ. ಹಾಗಾಗಿ ನಾವು ಇಲ್ಲೇ ಬಂದು ಹುಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ದೇವ್ರ ದಯಕ್ಕೆ ಒಂದು ಒಳ್ಳೆ ರೂಮ್ ಸಿಕ್ಕಿದೆ. ಚಿಕ್ಕದಾಗಿದೆ ಬಟ್ ತುಂಬಾ ಕ್ಲೀನಾಗಿದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ದರ್ಶನಕ್ಕೆ ಹೋಗ್ತೀವಿ. ದರ್ಶನಕ್ಕೆ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ, ಆಮೇಲೆ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ತನಕ ಕ್ಲೋಸ್ ಆಗಿರುತ್ತೆ. ಮತ್ತು ಸಂಜೆ 4 ಗಂಟೆಯಿಂದ 9 ಗಂಟೆ ತನಕ ಓಪನ್ ಇರುತ್ತೆ. ಎಂಟರ್ ಆಗ್ತಿದ್ದಂಗೆ ಮೊದಲಿಗೆ ಮಂಚಾಲಮ್ಮ ದೇವಿದು ದೇವಸ್ಥಾನ ಕಾಣುತ್ತೆ. ಸೊ ಅಲ್ಲೋಗಿ ದರ್ಶನ ತಗೊಂಡ್ವಿ. ರಾಯರ ದರ್ಶನಕ್ಕೆ ಹೊರಟಿದ್ದೀವಿ ಇವಾಗ. ಇಲ್ಲಿ ಒಳ್ಳೆ ರೀತಿಯಲ್ಲಿ ರ್ಯಾಂಪ್ ಎಲ್ಲ ಹಾಕಿ ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ದರ್ಶನಕ್ಕೆ ಕ್ಯೂನಲ್ಲಿ ಹೋಗೋದಿಕ್ಕೆ. ದರ್ಶನ ಆಯಿತು, ತುಂಬಾ ಚೆನ್ನಾಗಾಯಿತು. ಜಾಸ್ತಿ ಏನು ರಶ್ ಇಲ್ಲ, ಬೇಗನೆ ಆಗಿಬಿಡ್ತು ನಮಗೆ ದರ್ಶನ. ಮತ್ತು ಡೈರೆಕ್ಟ್ ಎಂಟ್ರಿ ಇತ್ತು, ತುಂಬ ಹತ್ತಿರದಿಂದ ನೋಡಿದ್ವಿ, ತುಂಬಾ ಖುಷಿ ಆಯಿತು. ಇಲ್ಲೆಲ್ಲ ಎಷ್ಟೊಂದು ಜನ ಉಳ್ ಸೇವೆ ಮಾಡ್ತಾ ಇದ್ದಾರೆ, ಗೆಜ್ಜೆ ನಮಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರು ಅಂದ್ಕೊಂಡಿದ್ದೆಲ್ಲ ಆಗಲಿ, ಒಳ್ಳೇದಾಗಲಿ ಎಲ್ಲರಿಗೂ, ನಾನು ಅಂದ್ಕೊಂಡಿದ್ದು ಆಗಲಿ. ಆ್ಯಂಡ್ ಈ ವಿಡಿಯೋ ಮೂಲಕ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೂ ಎಲ್ಲ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿರೋದು ಆಗಲಿ. ರಾಯರಿದ್ದಾರೆ. ಹಾಗೆ ಇಲ್ಲಿ ಡ್ರೆಸ್ ಕೋಡ್ನ ತುಂಬಾ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಹಾಗಾಗಿ ಎತ್ನಿಕ್ ವೇರ್ ಹಾಕ್ಕೊಂಬಂದರೆ ಒಳ್ಳೆಯದು. ರಾಯರ್ನ ನೋಡಿಕೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟರಲ್ಲೇ ಭಜನೆ ಶುರು ಆಯಿತು. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮತ್ತೆ ಇನ್ನೊಂದ್ಸಲ ದರ್ಶನಕ್ಕೆ ಹೋಗ್ಬಿಟ್ವಿ ನಾವು. ಮತ್ತೆ ಹೋಗಿ ಎರಡನೇ ದರ್ಶನನೂ ಮುಗಿಸ್ಕೊಂಬಂದ್ವಿ. VIP ಎಂಟ್ರಿಯಲ್ಲಿ ಬೇಗ ಹೋಗಿ ಬೇಗ ಹೋಗಿ ಅಂತ ಬಿಟ್ಬಿಟ್ರು. ತುಂಬಾ ಖುಷಿ ಆಗ್ತಿದೆ. ಎರಡನೇ ದರ್ಶನ ನಾವು ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಇವಾಗೇ ಬಿಟ್ಟಲ್ಲ, ಹೋಗಿ ನೋಡ್ಕೊಂಡು ಬಂದ್ವಿ. ಅವಾಗಿಗಿಂತ ಇವಾಗ ಸ್ವಲ್ಪ ರಶ್ ಜಾಸ್ತಿ ಆಗ್ತಾ ಇದೆ. ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ ಇವಾಗ. 2 ಗಂಟೆ ತನಕ ನಿಮಗೆ ಪ್ರಸಾದ ಸಿಗುತ್ತೆ ಇಲ್ಲಿ.
ಮತ್ತೆ ಸಾಯಂಕಾಲ ದರ್ಶನ ಮಾಡಕ್ಕೆ ಬಂದಿದ್ದೀವಿ, ಮೂರನೇ ಸಲ ದರ್ಶನ. ಇವಾಗ ದರ್ಶನ ಮಾಡಿಕೊಂಡು 9 ಗಂಟೆಗೆ ಬಸ್ ಇದೆ, ಸೊ 9 ಗಂಟೆಗೆ ಹೊರಡ್ತೀವಿ ನಾವು ಇಲ್ಲಿಂದ.
ಸಂಜೆ ಹೊತ್ತು ಇಲ್ಲಿ ರಥೋತ್ಸವ ನಡೆಯುತ್ತೆ. 4 ಬೇರೆ ಬೇರೆ ರೀತಿಯ ರಥಗಳ ಮೇಲೆ ದೇವರ ವಿಗ್ರಹನ ಇಟ್ಟು ರಥ ಎಳೀತಾರೆ ಇಲ್ಲಿ ಜನ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಇದನ್ನಂತೂ ಮಿಸ್ ಮಾಡಿಕೊಳ್ಳೇಬೇಡಿ.
ನಾಲ್ಕನೇ ಸಲ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಟೈಮ್ 7:45 ಆಗ್ತಾ ಬಂತು. ನಮ್ಮ ಬಸ್ 9:15 ಇರೋದು. ಸೊ ಇಲ್ಲೇ ಸರ್ಕಲಲ್ಲಿ ಬರುತ್ತೆ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಅಲ್ಲಿ ಬರುತ್ತೆ ಬಸ್ಸು. ಸೊ ಇವಾಗ ರೂಮ್ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿಕೊಂಡು ಊಟ ಮಾಡಿಕೊಂಡು ಹೊರಡ್ತೀವಿ. ರೂಮ್ ರೀಚ್ ಆದ್ವಿ ಆ್ಯಂಡ್ ಕಂಫರ್ಟೇಬಲ್ ಕ್ಲೋತ್ಸ್ ಹಾಕ್ಕೊಂಡಿದ್ದೀವಿ, ಯಾಕಂದರೆ ನೈಟ್ ಜರ್ನಿ ಮಾಡ್ತಾ ಇರೋದು. ಗ್ರೀನ್ ಲೈನ್ ಸ್ಲೀಪರ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಇವಾಗ.
ಬೆಳಗಿನ ಜಾವ 5 ಗಂಟೆಗೆ ಬೆಂಗಳೂರು ರೀಚ್ ಆದ್ವಿ ಆ್ಯಂಡ್ ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡು ಮನೆ ಕಡೆ ಆಟೋಲ್ಲಿ ಬಂದ್ವಿ. ಆ್ಯಂಡ್ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.